ತೂಕ ಹೆಚ್ಚಿಸಿಕೊಳ್ಳಲು ಆರೋಗ್ಯಕರವಾದ ಕೆಲವು ಸಲಹೆಗಳನ್ನ ನಿಮ್ಮ ಮುಂದೆ ಹಂಚಿಕೊಳ್ಳಿಕ್ಕೆ ನಾನು ಇಂದು ನಿಮ್ಮ ಮುಂದೆ ಬಂದಿದ್ದೇನೆ. ತೂಕ ಹೆಚ್ಚಿದ್ರೆ ಹೇಗೆ ಸಮಸ್ಯೆಯೋ, ತೂಕ ಕಡಿಮೆ ಇದ್ರೂ ಕೂಡ ನೋಡ್ಲಿಕ್ಕೆ ಕಷ್ಟ ಆಗುತ್ತೆ. ಇನ್ನು ಮೈಕೈ ತುಂಬಿಕೊಂಡಿದ್ರೆ ಅದರ ಅಂದವೇ ಚಂದ ಅಂತ ಹಿರಿಯರು ಹೇಳ್ತಾರೆ. ತೂಕ ಹೆಚ್ಚಿಸಿಕೊಳ್ಳಲು ಸಾಕಷ್ಟು ಹೆಂಗಳೆಯರು ಕಷ್ಟ ಪಡ್ತಾ ಇರ್ತಾರೆ. ಕಡಿಮೆ ತೂಕ ಸಾಕಷ್ಟು ತೊಂದರೆಯನ್ನ ತರುತ್ತದೆ. ಅದೇನಪ್ಪಾ ಅಂದ್ರೆ ಆಯಾಸ, ನಿರುತ್ಸಾಹ ಇವುಗಳೆಲ್ಲ ಮೈಯಲ್ಲಿ ಶಕ್ತಿ ಇಲ್ಲದಿರುವುದು ಕೂಡ ಕಾರಣವಾಗುತ್ತದೆ. ಇನ್ನು ಜೀರೋ ಗಾತ್ರದಿಂದ ಆರೋಗ್ಯಕರ ಮೈಕಟ್ಟನ್ನ ಹೊಂದೋದು ಕೂಡ ಅಗತ್ಯವಾಗಿದೆ. ತೂಕ ಹೆಚ್ಚಿಸಿಕೊಳ್ಳುವುದು ಕೇವಲ ಆಹಾರ ಸೇವನೆಯಿಂದ ಮಾತ್ರ ಸಾಧ್ಯವಿಲ್ಲ. ಸೂಕ್ತ ಆಹಾರ, ನಿದ್ದೆ ಮತ್ತು ಚಿಕ್ಕ ಪುಟ್ಟ ವ್ಯಾಯಾಮ ಕೂಡ ತೂಕ ಹೆಚ್ಚಿಸಿಕೊಳ್ಳಲು ಸಹಕಾರಿಯಾಗುತ್ತದೆ. ಇನ್ನು ದೇಹವನ್ನ ದೃಢಕಾಯವನ್ನಾಗಿಸಿ ತೂಕವನ್ನ ಹೆಚ್ಚಿಸಿಕೊಳ್ಳಲು ಕೆಲವು ಆರೋಗ್ಯಕರ ಸಲಹೆಗಳನ್ನ ನಿಮ್ಗೆ ಹೇಳಲಿಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ತುಂಬಾ ಸಣ್ಣ ಇರೋರಿಗೆ ದಪ್ಪ ಹೇಗ್ ಆಗ್ಬೇಕು ಅನ್ನೋದನ್ನ ಒಂದು ಚಿಕ್ಕ ಚಿಕ್ಕ ಟಿಪ್ಸ್, ಅದು ನಾವು ದಿನ ಬಳಸಬಹುದಾದಂತ ಕೆಲವು ಟಿಪ್ಸ್ ಗಳನ್ನ ನಿಮ್ಗೆ ಕೊಡ್ತೇನೆ. ಅದೇನಪ್ಪಾ ಅಂದ್ರೆ, ನಾವು ನೋಡ್ತೀವಿ ದಿನಾಲು ಹಿರಿಯರು ಹೇಳ್ತಿರ್ತಾರೆ ಬಾಳೆಹಣ್ಣು ತಿನ್ಬೇಕು ಅಂತ. ಹೌದು, ದಿನಾಲು ಕನಿಷ್ಠ ಎರಡರಿಂದ ಮೂರು ಬಾಳೆಹಣ್ಣುಗಳ ಸೇವನೆಯನ್ನ ಮಾಡಿದ್ರೆ ನಿಮ್ಮ ತೂಕ ಸ್ವಲ್ಪ ಹೆಚ್ಚೋದ್ರಲ್ಲಿ ಸಂದೇಹ ಇಲ್ಲ. ಆಮೇಲೆ ನಾವು ನೋಡ್ತೀವಿ ಶೇಂಗಾ ಅಂದ್ರೆ ಈ ಹುರ್ಕಡ್ಲೆ ಅಂದ್ರೆ ಈ ಕಡ್ಲೆ ಬೀಜ, ಇದು ರಾತ್ರಿ ನೆನೆ ಇಟ್ಟು ಒಂದು ಮುಷ್ಟಿಯಷ್ಟು ಅದು ರಾತ್ರಿ ಇಡೀ ನೆಂದ ಮೇಲೆ ಅದನ್ನ ಬೆಳಗ್ಗೆ ಎದ್ದ ತಕ್ಷಣ ಸೇವಿಸಬೇಕು. ಇದರಿಂದ ನಿಮ್ಮ ತೂಕ ಹೆಚ್ಚಾಗುತ್ತದೆ. ಅದು ಇವೆರಡೂ ಅಲ್ಲದೆ ಒಂದು ದೊಡ್ಡ ಲೋಟ ಹಾಲನ್ನ ಸಹ ದಿನಾಲು ಸೇವಿಸಿದ್ರೆ ನೀವು ತಪ್ಪದೇ ದಪ್ಪಾಗ್ತೀರಾ. ಆಮೇಲೆ ತೆಂಗಿನಕಾಯಿ, ತೆಂಗಿನಕಾಯಿ ಕೂಡ ನಾವು ದಿನ ಒಂದು ಸಣ್ಣ ಪೀಸ್ ಅಂದ್ರೆ ಒಂದು ಅರ್ಧ ಹೋಳಿನಷ್ಟು ಸೇವನೆ ಮಾಡೋದ್ರಿಂದ ನಮ್ಮ ತೂಕ ಹೆಚ್ಚಾಗುತ್ತೆ. ಹಾಗೆಯೇ ಖರ್ಜೂರ ಕೂಡ, ಮನೆಯಲ್ಲಿ ಸಿಗೋ ಖರ್ಜೂರ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಎಲ್ಲರಿಗೂ ಗೊತ್ತು. ಹೀಗೆ ಖರ್ಜೂರದ ಸೇವನೆಯಿಂದ ಕೂಡ ತೂಕ ಹೆಚ್ಚಾಗುತ್ತೆ. ಇನ್ನು ಮನೆಯಲ್ಲಿ ಸಿಗುವಂತ ದ್ರಾಕ್ಷಿ, ಯಾಲಕ್ಕಿ ಹಾಗೂ ಜೇನುತುಪ್ಪ. ಈ ದ್ರಾಕ್ಷಿಯನ್ನ ಒಂದು ಚಮಚ ಅಥವಾ ಎರಡು ಚಮಚದಷ್ಟು ದಿನಾಲು ಸೇವನೆ ಮಾಡಬೇಕು. ಹಾಗೆಯೇ ಈ ಹಾಲಿನಲ್ಲಿ ಮುಖ್ಯವಾಗಿ ಜೇನುತುಪ್ಪವನ್ನ ಬೆರೆಸಿ ಕುಡಿಯೋದ್ರಿಂದ ತೂಕ ಹೆಚ್ಚಾಗುತ್ತೆ. ಅಂದ್ರೆ ಬೆಳಿಗ್ಗೆ ಒಂದು ಲೋಟ, ಸಾಯಂಕಾಲ ಒಂದು ಲೋಟ ತಪ್ಪದೆ ಹಾಲನ್ನ ಕುಡಿಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.